ಬರೋ ಏಪ್ರಿಲ್ ತಿಂಗಳ 7 ಹಾಗೂ 8ರಂದು ಬೆಂಗಳೂರಿನಲ್ಲಿ kcc tournament ಆರಂಭವಾಗಲಿದೆ. ಈ ಪಂದ್ಯಗಳೆಲ್ಲ ಆದಿತ್ಯ ಗ್ಲೋಬಲ್ ಮೈದಾನದಲ್ಲಿ ನಡೆಯುತ್ತೆ. ಇನ್ನು ಈ kcc ಟೂರ್ನಿಯ ಮೂಲಕ ಚಿತ್ರರಂಗದ ಎಲ್ಲ ಟೆಕ್ನಿಷಿಯನ್ಸ್ ಹಾಗೂ ಕಲಾವಿದರು ಒಂದೆಡೆ ಸೇರುವುದು ಹಾಗೂ ಈ ಟೂರ್ನಿಯಿಂದ ಬರೋ ಹಣದಿಂದ ಚಿತ್ರರಂಗದಲ್ಲಿ ಕಷ್ಟಪಟ್ಟು ದುಡಿತಿರುವಂಥ ತಾಂತ್ರಿಕ ವರ್ಗದವರ ಆರ್ಥಿಕ ಸಹಾಯಕ್ಕಾಗಿ ಉಪಯೋಗಿಸೋದೇ ಇದ್ರ ಹಿಂದಿರುವಂಥ ಉದ್ದೇಶ. ಈ kcc ಟೂರ್ನಮೆಂಟ್ಗೆ ಇತ್ತೀಚೆಗಷ್ಟೇ sudeep ಅವರು ಚಾಲನೆ ಕೊಟ್ಟಿದ್ರು ಹಾಗೂ ಆ ಫಂಕ್ಷನ್ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಒಟ್ಟು ಈ ಟೂರ್ನಮೆಂಟಲ್ಲಿ 6 ತಂಡಗಳಿರುತ್ತೆ. ಇನ್ನು 6 ತಂಡಗಳಲ್ಲೂ ಒಬ್ಬೊಬ್ಬ ಸ್ಟಾರ್ ಆಟಗಾರರು ಇರ್ತಾರೆ. ಹಾಗಿದ್ರೆ ಆ ತಂಡಗಳೆಲ್ಲ ಯಾವುದು ಹಾಗೂ ಅಲ್ಲಿ ಯಾವ ಯಾವ ಸ್ಟಾರ್ ಆಟಗಾರರಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ಒಡೆಯರ್ ಚಾರ್ಜರ್ಸ್. ಪತ್ರಕರ್ತರು ಮತ್ತು BTV ಮುಖ್ಯಸ್ಥರಾದಂಥ ಸದಾಶಿವ ಶೆಣೈ ಅವರು ಈ ತಂಡದ ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ನಟ ದಿಗಂತ್, ಮನೋರಂಜನ್ ರವಿಚಂದ್ರನ್, ನಿಹಾಲ್ ಉಳ್ಳಾಲ್, ಪ್ರಶಾಂತ್ ಸೇರಿ ಮತ್ತಿತರರು ಈ ತಂಡದಲ್ಲಿದ್ದಾರೆ. ನಟ ದಿಗಂತ್ ಈ ತಂಡಕ್ಕೆ ಸ್ಟಾರ್ ಆಟಗಾರ. ಇನ್ನು ಮುಂದಿನ ತಂಡ ರಾಷ್ಟ್ರಕೂಟ ಪ್ಯಾಂಥರ್ಸ್. ಇನ್ನು ನಿರ್ದೇಶಕ ಮತ್ತು ಪತ್ರಕರ್ತ ಆಗಿರುವಂಥ ಇಂದ್ರಜಿತ್ ಲಂಕೇಶ್ ಅವರು ಈ ತಂಡದ ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ನಟ rakshit shetty ಅವರು ಇಲ್ಲಿನ ಸ್ಟಾರ್ ಆಟಗಾರ. ಇನ್ನು ಕರ್ನಾಟಕ ರಣಜಿ ತಂಡದ ವಿಕೆಟ್ ಕೀಪರ್ CM Gautam ಮತ್ತು ಯುವ ಆಟಗಾರ ಶುಭಾಂಗ್ ಹೆಗ್ಡೆ ಅವರು ಈ ತಂಡದಲ್ಲಿ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಅದು ಬಿಟ್ಟರೆ ವಿಜಯನಗರ ಪೇಟ್ರಿಯಾಟ್ಸ್. ಗಜಕೇಸರಿ ಹಾಗೂ ಹೆಬ್ಬುಲಿ ಚಿತ್ರನ ಡೈರೆಕ್ಟ್ ಮಾಡಿರುವಂಥ ಕೃಷ್ಣ ಅವರು ಇಲ್ಲಿ ಈ ತಂಡದ ನಾಯಕರಾಗಿರ್ತಾರೆ. ಈ ತಂಡದ ಸ್ಟಾರ್ ಆಟಗಾರ ನಮ್ಮ ಟಗರು ಶಿವ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ shivaraj kumar ಅವರು. ಇನ್ನು ಕರ್ನಾಟಕದ ರಣಜಿ ತಂಡದಿಂದ ಶರತ್ ಹಾಗೂ ಕಿಶೋರ್ ಕಾಮತ್ ಅವರು ಇರ್ತಾರೆ. ಅದು ಬಿಟ್ಟರೆ ಹೊಯ್ಸಳ ಈಗಲ್ಸ್. ವಿತರಕರು ಹಾಗೂ ನಿರ್ಮಾಪಕರಾಗಿರುವಂಥ ಜಾಕ್ ಮಂಜು ಅವರು ಈ ತಂಡದ ಕ್ಯಾಪ್ಟನ್ ಆಗಿರ್ತಾರೆ. ಅಭಿನಯ ಚಕ್ರವರ್ತಿ ಕಿಚ್ಚ sudeep ಅವರು ಈ ತಂಡದಲ್ಲಿನ ಸ್ಟಾರ್ ಆಟಗಾರ. ಇನ್ನು ಪ್ರೊಫೆಷನಲ್ ಕ್ರಿಕೆಟರ್ಸ್ ಆಗಿ ನವೀನ್ ಹಾಗೂ ರಜತ್ ಹೆಗ್ಡೆ ಅವರು ತಂಡಕ್ಕೆ ಬಲ ತುಂಬ್ತಾರೆ. ಇನ್ನು ಗಂಗಾ ವಾರಿಯರ್ಸ್ ತಂಡವನ್ನ ಟಗರು ಚಿತ್ರದ ನಿರ್ಮಾಪಕ KP Srikanth ಅವರು ಲೀಡ್ ಮಾಡ್ತಾರೆ. ಈ ತಂಡಕ್ಕೆ yash ಅವರು ಸ್ಟಾರ್ ಆಟಗಾರರಾಗಿದ್ದಾರೆ. ಸ್ಟಾಲಿನ್ ಹೂವರ್ ಹಾಗೂ ರಿತೇಶ್ ಭಟ್ಕಳ್ ಅವರು ತಂಡದ ಪ್ರಮುಖ ಆಟಗಾರರು. ಇನ್ನು ಕೊನೆ ತಂಡ ಕದಂಬ ಲಯನ್ಸ್. ಈ ತಂಡಕ್ಕೆ ನಿರ್ದೇಶಕ ನಂದಕಿಶೋರ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ಈ ತಂಡದಲ್ಲಿ ಸ್ಟಾರ್ ಆಟಗಾರರಾಗಿ ಪವರ್ ಸ್ಟಾರ್ puneeth Rajkumar ಅವರು ಇದ್ದಾರೆ. ಇನ್ನು KPL ಅಲ್ಲಿ ತುಂಬಾನೇ ಫೇಮಸ್ ಆದಂಥ KC Cariappa, Rohit Gowda ಕೂಡ ಈ ತಂಡದಲ್ಲಿರ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರು ಫಿಲ್ಮಿ ಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.